ಕಣಮ್ಮ ಅಂದೆ. ಹ್ಮ್ ಯಾ ನೀನ್ಯಾಕೆ ಬೇಜಾರ್ಗಂತಿ? ನೀನ್ ಯಾಕೆ ಬೇಜಾರ್ಗಂತಿ ಅದಕ್ಕೆ ಅದ್ರ ಬಗ್ಗೆ?
ನೆಂಟ್ರದ್ದು ಬಾಗಿರತ್ತಿದೆ ಜಾಸ್ತಿ.
ಹ್ಮ್ ಅವರಿಬ್ರು ಜಾಸ್ತಿನೋ? ಹ್ಮ್
ಇವ್ರು ಆದಾಗೆಲ್ಲ ನಾವ್ ಹಂಗೆ ಹೋಗಿದ್ವಾ, ಇವ್ರು ಹೋದಾಗೆಲ್ಲ ನಾವ್ ಹಿಂದೆ ಹಂಗೆ ಹೋಗಿದ್ವಾ.
ಏನಿಲ್ಲ,
ಇವ್ರ ಮೆಂಬರ್ ಆಗ್ಯವ್ರೆ ಅಂತೆಲ್ಲ ಗೊತ್ತಿಲ್ಲ ನಮ್ಗೆ.
ಅದು ಮಾಮೂಲಿ ಬಿಡಮ್ಮ, ಜನ ಅನ್ನೋದು ಮಾಮೂಲಿ. ಏನ ಗಗನ, ಅದು ಮಾಮೂಲಿ. ಈಗ ನಾನಾದ್ರು ಟೆನ್ಷನ್ ಯಾಕೆ ಮಾಡ್ಕೊಂತಿ ಅದಕ್ಕೆ?
ಯಾ ಕಣಯ್ಯ, ನಾನೇನ್ ಟೆನ್ಷನ್ ಮಾಡ್ಕೊಳಲ್ಲ. ಅಯ್ಯೋ, ಓಟಿನ ಪಾಡಿಗೆ ಓಟಿನ ನಡೀತೈತೆ, ಅದನ್ ಕಟ್ಕೊಂಡ್ ನನ್ಗೇನಾಗ್ಬೇಕು?
ಅದನ್ನ ಕಟ್ಕೊಂಡು ಏನೋ ಮಾಡ್ಕೊಳ್ಳೆ.
ನೀನ್ ಬಂದ್ರು ನಮ್ದು ಕೂಲಿ ಮಾಡೋದ್ ತಪ್ಪಲ್ಲ, ನಾನ್ ಬಂದ್ರು ಕೆರೆಯೋದ್ ತಪ್ಪಲ್ಲ.
ಹ್ಮ್ ನಾನು ಹೇಳಿದ್ದು ಏನಂದ್ರೆ ಅಂದ್ರೆ ನಿಮ್ ಕೈಲಿ ಹೇಳಿದ್ ನಾನು, ಏನ್ ಬೇಕಾಯ್ತು ಅವ್ರನ್ನ ನಿಷ್ಠೂರ ಮಾಡ್ಕೊಂಡು ಇಲ್ಲೇ ಕೂತ್ಕೊಂಡು ಊರಲ್ಲಿ ಬಗೆಹರ್ಸ್ಕೊಳಕ್ ಆಗ್ತಿರ್ಲಿಲ್ವಾ? ಈಗ ಇವಾಗ ನಾನ್ ಬರ್ತೀನಿ ಅಂತ ಯಶೋದಮ್ಮ ಏನಮ್ಮ ಅಂತೀನಿ, ಅವ್ರು ಬರ್ತಾರೆ ಯಶೋದಮ್ಮ ಏನಮ್ಮ ಅಂತಾರೆ, ನೀವು ಯಾಕೆ ತಗೋಬೇಕು ನೀವು?
ಮತ್ತೆ ಅಲ್ವಾ, ನಾವೆಲ್ಗ್ ಹೋಗ್ಬೇಕು?
ಹಾ, ಅದಕ್ಕೆ ಇಲ್ಲೇ ಕೂತ್ಕೊಂಡು ಬಗೆಹರ್ಸ್ಕೊಂಡು ಬೇಡ ಅಂತ ನಿಮ್ ಕೈಲಿ ಹೇಳಿದ್ ನಾನು. ಹ್ಞೂ, ನೀನೊಬ್ಬ ನಿಮ್ಮ ಅಧ್ಯಕ್ಷ ಆಗಿ, ಏಯ್ ತಡಿ ಊರವ್ರು ಅವರೇ ಕೇಳೋಣ ಒಂದು ಮಾತಾ, ಒಂದ್ ನಾಲ್ವರು ಕುಂಡಿಸ್ಕೊಂಡು ಹೆಂಗಯ್ಯ ಮಾಡೋಣ?
ಅದ್ರದ್ದೇನ್ ನನ್ಗೇನ್ ಟೆನ್ಷನ್ ಇಲ್ಲ, ನೀ ಅದ್ರ ಪಾಡ್ಗೆ ಅದ್ ನಡೀತೈತೆ. ನನ್ಗೆ ನಾವು ನಾಲ್ವರಂತೆ ಹೋಯ್ತೀವಿ ಹೊರಕ್ಕೆ, ನಮ್ದೇನ್ ನಮ್ಗೆ ಯಾರಿಗ ಇಷ್ಟ ಬರುತ್ತೋ ಹಾಕ್ತೀವಿ, ಈಚೆ ಬರ್ತೀವಿ.
ಹ್ಮ್ ಅಷ್ಟೇ, ನಿಮ್ದೇನ್ ಟೆನ್ಷನ್ ಇಲ್ಲ ಬಿಡು.
ನಮ್ದೇನ್ ಟೆನ್ಷನ್ ಇಲ್ಲ ನನ್ಗೆ,
ಹ್ಮ್ ಜನ ಮಾಮೂಲಿ ಅಂತಾರೆ ಬಿಡಮ್ಮ ಅದನ್ನ, ಅವ್ರ ಕಡೆ ಹೋಗಿ
ಅಯ್ಯೋ ಬೇಡಪ್ಪ.
ನನ್ಗೇನ್ ಟೆನ್ಷನ್ ಮಾಡ್ಕಣಲ್ಲ.
ಇವ್ರ ಕಡೆ ಹೋಗಿ ಹ್ಮ್
ಏ ಅವ್ರು ಹೋಗ್ಬತ್ತಾಳ ಬಾರೆ, ಏ ಇಲ್ಲ ಕೊದ್ದೋದ್ರಂತೆ, ಏ ಎರಡ್ ಲಕ್ಷ ಕೊಟ್ರಂತೆ, ಒಂದ್ ಲಕ್ಷ ಕೊಟ್ರಂತೆ, ಅವ್ಳಿಗೆ ಯಾಕೆ?
ಹಾ ಅದ್ ಮಾಮೂಲಿ ಬಿಡಮ್ಮ ಅದು. ಇಲ್ಲ ಕಣಮ್ಮ, ಇಪ್ಪ ಅದ್ ಯಾರೋ ಹೇಳಿ ಒಟ್ನಾಗೆ ದುಡ್ಡಿಂದ ಏನೋ ಲಕ್ಷ ಕಟ್ಲೆ ಹೇಳಿಲ್ಲ, ಇಪ್ಪ ಇಪ್ಪತ್ತೋ ಇಪ್ಪತ್ತೈದೋ ಒಬ್ಬರಿಗೆ ಕೊಟ್ಟವ್ರೆ ಅಂತ ಅಂದ್ರು.
ಅಯ್ಯ
ಈಗ ನಾನು ಹಾಕ್ತೀನಿ ಅಣ್ಣಯ್ಯ, ನಿನ್ ಮುಂದ್ಗಡೆ ಒಂದ್ ಸೀಟ್ ಹಾಕ್ಬೇಕ, ನಾನು ಹಾಕ್ತೀನಿ.
ಹ್ಮ್ ಹ್ಮ್
ಹಾಕಿಸ್ಕೊ ಎಲ್ಲಾರ ಕೈಲೂ.
ಹ್ಮ್ ನಾನು ಬಿಟ್ಬಿಟ್ನಲ್ಲ ನಾನು
ನೀನ್ ತಾಕತ್ತಿದ್ರೆ ಮತ್ತೆ ಏನಕ್ಕೆ ಇಲ್ಲದ ಮಾತು ನಿಂಗೆ?
ನಾನು ಬಿಟ್ಬಿಟ್ನಲ್ಲ ನಾನು ನೀವು ಕೇಳಿ ಗಮನ ಕಡೆ ಹೇಳಿದ್ದೀನಿ ಕೇಳೋ, ಬಿಟ್ಬಿಟ್ಟೆ ಕಣೆ ಅದ್ರ ಸವಾಸ ಅಂತ. ಅದ್ರ ಆಸೆ ನನಗಿಲ್ಲ.
ಅದು ಒಬ್ಬೊಬ್ರೆ ಕೂಲಿಗ್ ಹೋಗಿತ್ತವಂತೂ ಯಪ್ಪ ಹೆಂಗಸ್ರು ಬಾಯಾಗೆ ಇನ್ನೇನು ಕಂಡೋರ್ ತಂದು ತಿನ್ಬೇಕು ನೀವು.
ಮೆಂಬರ್ಗಳು ನಮ್ಮ ಕಡೆ ಯಾರೂ ಇಲ್ಲ. ಹ್ಮ್
ನಿನ್ ಸ್ವಂತ ದುಡ್ಡು ತಿನ್ನೋರು ಯಾರು ಇಲ್ಲ ನಮ್ಮೂರಲ್ಲಿ.
ಯಾರು ಇಲ್ಲ. ಹ್ಮ್
ನಾವ್ ಹಂಗೆ ಕೇಳಕ್ ಬರ್ತೀವ?
ಹಂಗಾರೆ ದುಡ್ಡಿಂದ ಯಾರಿಗೂ ಕೊಟ್ಟಿಲ್ಲ.
ಅಣೆಯ ಕೊಡಕ್ ಬಂದ್ರು ಕೊಟ್ಟಿಲ್ಲ, ಯಾರು ಬಂದಿಲ್ಲ
ಅಲ್ಲ, ನಾನು ನಿನ್ ಕಂಡು ಯಾರು ಕೇ
ಲೇ ರುದ್ರೇಶಣ್ಣ,
ಅಣ್ಣಯ್ಯ.
ಹಾ
ಇವಾಗ ಯಾರ್ಯಾರು ಯಾರ್ಯಾರ ಕೊಡ್ಲಿ ಬಿಡು.
ಅಲ್ಲ ಹೇಳಿದ್ದು ಕೊಟ್ಕೊಂಡು ಕೊಟ್ಕೊಂಡು ಸಂತೋಷ.
ಯಾರನ್ನು ನಮ್ಮ ಮನೆ ನೀನು
ಇನ್ನೊಂದ್ ಏನ್ ಗೊತ್ತಾ ರುದ್ರೇಶಣ್ಣ,
ನಾನ್ ನಿನ್ ಕೈ ದಿಟ್ಕೋ ಸುಳ್ಳ ತಾಯಿ ಅಂತ ಕೇಳಿದ್ದು.
ಇನ್ನೊಂದ್
ನಾನು ಇನ್ನೊಂದು ಹೇಳಕ್ ಹೋಗಲ್ಲಪ್ಪ ಯಶೋದಮ್ಮ ಹಿಂಗೆ ಅಂದ್ರು ಅಂತ.
ಆಯಾ
ಯಾ ಹೇಳಿದ್ರು ತಾನೇ ಏನ್ ಪ್ರಯೋಜನ ನಿಂಗೆ?
ಅದೇ ಸುಮ್ಮನೆ ಏನ್ ಪ್ರಯೋಜನ ಏನ್ ಬರ್ತದೆ?
ಏನ್ ಬರುತ್ತೆ?
ನಾನು ಇವೆಲ್ಲ ಹಿಂಗ ಅಂದ್ಕಂತವಲ್ಲ.
ಒತ್ತರು ಕಣ್ಣಯ್ಯ ಈಸ್ಕೊಂಡಿದ್ದು.
ಇವಾಗ ಯಾವ ಕುಲ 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 ಅಂತಾರಲ್ಲ,
ನಾನು ಹೇಳಿಲ್ವಾ ಇಸ್ಕೊಂತ? ನಾನು ಹೇಳಿಲ್ವಾ ಕೊಟ್ಟರು ಇಸ್ಕೊಳಮ್ಮ ಅಂತ ಹೇಳಿದ್ದೆ.
ಇಸ್ಕೊಂಡ್ ಮಡಿಕೊಂಡಿದ್ದೀನಿ ನಾನು. ನನ್ ನನ್ನ ಗಂಡಂಗೂ ಕೊಟ್ಟಿಲ್ಲ ನಾನು.
ಈಗ ನಾನು ಹೇಳಿದೆನಪ್ಪ ಅವತ್ತು, ಮ ಎಲ್ಲರೂ ಕೊಡ್ತಾರಂತ ನೀನು ಇಸ್ಕೊಂಡ್ ಕೊಟ್ಟು ಬಿಡಿ ಕೊಟ್ಟೆ.
ನಾನೇನು ಅವ್ರಿವ್ರ ಹತ್ರ ತ್ಯಾಪೆ ಹೇಳಕ್ ಹೋಗಲ್ಲ.
ಹಾಂ
ನಾನು ನನಗೆ ಬೇಕಾದವ್ರಿಗೆ ನಾನು ಹೇಳ್ಕೊಳ್ಳ. ನಾನು ಕೊಟ್ಟರು ಬಿಡು, ನಾನು ಒಪ್ಪಂತವಳೆ, ನನಗೆ ಕೊಟ್ಕೊಂಡಿದ್ದೀಯ ಅಂತ ಹೇಳಿದೆ ಅಷ್ಟೇ.
ಹಾಂ
ಸೊಸೆಮನ್ನು ಕೇಳ್ತಾ ಅವತ್ತು ಇಲ್ಲಿಂದ ಹೋಗಾಗ ಎಲ್ಲಿಗೆ ಅಂತ ನಾನು ಸೋದರ್ಗೆ ಆಸ್ಪತ್ರೆಗೆ
ಹಾಂ ಇರ್ಲಿ ಮಾಮೂಲಿ ಬಿಡು. ನಾವು ಹೋದಾಗ ಹಿಂದೆ ಹೋದಾಗ ಅಂದಿರ್ಲಿಲ್ಲ ಜನ. ಹಾಂ,
ಹೇಳೋದೆ ಏನ್ ಊರೊಳಗಡೆ ಅಪ್ಪ ನಂಗಂತ ಕಾಲ್ ಕೆಟ್ಟ ಇಪ್ಪತ್ತೈದು ಕೊಟ್ಟರು
ಎಷ್ಟು ಕೊಟ್ಟರು? ಎಷ್ಟು ಕೊಟ್ಟರು ಒಬ್ಬೊಬ್ಬರಿಗೆ?
ಕೊಡ್ತೀವಿ, ಎಷ್ಟು ಕೊಡ್ತಾರೆ?
ಹ್ಞೂ, ಒಟ್ನಾಗ ಈಗ ಇಪ್ಪತ್ತೈದು ಇಪ್ಪತ್ತೈದು ಕೊಟ್ಟವ್ರೆ. ಅದು ಹೋಗಿದ್ದು.
ನಾನ್ ರಾಜಣ್ಣ ಬಿಟ್ಟು ನಾ ಯಾರ ಮ್ಯಾ ಚೆನ್ನಾಗಿ ಬಂದು ಕೂತ್ಕೊಂಡ್ರು ಅಷ್ಟೇ, ಅವ್ರ ಅಪ್ಪ ಬಂದು ಕೂತ್ಕೊಂಡ್ರು ಅಷ್ಟೇ.
ಹ್ಞೂ,
ನೋಡು, ಕೂಲಿ ಕೂಲಿ ಕರೀತಾನ, ಕರೆದು ಹೋದ ಇದ್ದೀರಿ.
ಇಷ್ಟೇ ಕೂಲಿ ಕೆಲಸ ಬಿಡಮ್ಮ. ನಾನ್ ಕರ್ ನಾನ್ ಕರ್ಕೊಂಡು ಬರ್ತೀಯ, ನೀ ಅವ್ರ ಕರ್ಕೊಂಡು ಹೋಗ್ಬೇಕು.
ಅದಕ್ಕೆ ಏನೇ ಇವನೇ ಕರಿಯ.
ಕೂಲಿ ಪ್ರಶ್ನೆ ಬಿಡಾಕು.
ಏ ನಾನ್ ಹೇಳ್ದಂಗೆ ಈ ಒಂದ್ ಕೇಳ್ಬೇಕು, ನಾನ್ ಕರ್ದಿತ್ತಕ್ಕೆ ಕೂಲಿಗ್ ಬರ್ಬೇಕು ಅನ್ನೋದೇನಿಲ್ಲ. ಭಗವಂತ ಹುಡ್ಸಿದ್ಮೇಲೆ ಎಲ್ಲೋ ಒಂತವ ಕೂಲಿ ಇರ್ತೈತೆ.
ಕೂಲಿ ಪ್ರಶ್ನೆ ಅದಕ್ಕೆ ಬಿಡಮ್ಮ, ಅದನ್ನ ಯಾರು ಕೂಲಿ ಅಂತಾರೆ.
ಏ ನಾನ್ ಹೇಳಿತ ಕರ್ಕೊಂಡೋಗ್ಬೇಕು ಇವ ಅಮ್ಮನ್ನ, ನಾನ್ ಹೇಳ್ದಂಗ್ ಕೇಳ್ಬೇಕು ಅನ್ನಂಗಿದ್ರೆ
ಹ್ಞೂ, ಹಾಂ, ಅವರು ಯಾರೋ ಇವ್ರು ಹುಚ್ಚ ಡಾಕ್ಟ್ರು ಅವೆಲ್ಲ ನಡೀತದ.
ಹುಡ್ಸಿರನು ಈ ಊರಲ್ಲಿದ್ರೆ ಮುಂದೂರೈತಿ.
ಹ್ಞೂ, ಏನೋ ಒಂದು ಆತಾಳೆ.
ನಮ್ ಬೇಸಿಗೆ ಒಳಗೆ ನಮ್ಮೂರೇ ನಾನು ನಾನ್ ಕರೀತಾರೆ ಅಂತ ಕಾಯ್ಕೊಂಡ್ ಕುತ್ಕೊಂಡಿಲ್ಲ. ಭಗವಂತ ಒಬ್ಬನ್ ಇಟ್ಟಿದ್ದ ಹೋದೆ ಹೋದೆ ಗದಿಗೆ ತಕ್ಕೆ.
ಹ್ಞೂ ಹ್ಞೂ
ನಿನ್ ಕೈಯಲ್ಲಿ ಆಗ್ದಿದ್ಮೇಲೆ ಏನಕ್ ಬೇಕು ಅವೆಲ್ಲ ನಮ್ ಮಾತು. ಈಗ ನೀವ್ ತಂದ್ ತಿಂತೀರ, ನಾವ್ ಹಂಗೆ ಕೇಳಿರಲ್ಲ. ನಾವು ನಾನು ಊರಳಿಕೆ ಸಾ ಊರಳಿಕೆ ಹೋಗಲ್ಲ.
ಏನಿಲ್ಲ,
ರಾತ್ರಿ ಸಂಘ ಇತ್ತು, ಸಂಘ ತಗೋ
ನಾನು ಹಂಗೆ ಅಂದ್ಕೊಂಡೆ ಕಣಮ್ಮ. ಈಗ ಬಿಟ್ಟಿದ್ರೆ ಮಾದೇವಿ ಮನೆ ಬಿಟ್ಟವ್ರೆ, ಚೆನ್ನೈನೊಬ್ಬನ ಕೈ ಬಿಟ್ಟವ್ರೆ, ಇವನ್ ರೇಣುಕೊಬ್ಬನ ಕೈ ಬಿಟ್ಟು ಇದ್ದವ್ರಿಗೆಲ್ಲ ಕೊಟ್ಕೊಂಡವ್ರೆ ಅಂತ ತಿಳ್ಕೊಂಡೆ ನಾನು.
ಎಲ್ಲಾರು
ಯಾರಿಗೂ ಕೊಟ್ಟಿಲ್ಲ ಕಂಬಲ್ಲ.
ಹ್ಞೂ,
ಮತ್ತೆ ನೀನ್ ಸುಳ್ಳು ಹೇಳ್ಬೇಕು, ನಿಜ ಹೇಳ್ಬೇಕು. ಮತ್ತೆ ಇಪ್ಪತ್ತೈದು ಕೊಟ್ಟವ್ರಲ್ಲಿ ಯಾರು ಏನ್ ತೆಕ್ಮಶಿ ಹಿಡ್ದು ಕೊಟ್ಬಿಟ್ಟವ್ರೆ.
ನಾನು ಯಾರ ಹಂಗಂದ್ರೆ ಕಣಮ್ಮ, ಅದು ದಿಟ್ಟವಾಗಿ ಸುಳಕ ಇದ್ದಿದ್ದು.
ಅಯ್ಯ, ಇನ್ನು ಯಾರಿಗೂ ಏನು ಇದ್ ಮಾಡಿಲ್ಲ ಅಣ್ಣ.
ಹಾಂ
ಮತ್ತೆ ನೀನ್ ಹೇಳೋದಿಗೆ ಇಪ್ಪತ್ತ ಇಪ್ಪತ್ತೈದು.
ಇವಾಗ ಮೇಯ್ನು ನೋಡಿಲಿ, ಈ ಅವ್ರು ಏನೇನು ಇದ್ ಮಾಡ್ಕೊಂಡವ್ರೆ ಅಂದ್ರೆ ಇವಳೊಬ್ಬಳನ್ನ, ಮಹೇಶನ ಮಲ್ಲೇಶನೊಬ್ಬನ, ಇವರು ಯಾರು ಈ ಗೊಬ್ಬರ ಮಂತಕ್ಕೆಲ್ಲ ನೀವೆಲ್ಲ ಹೋಗಿರಲ್ಲಪ್ಪ, ಹೋಗಿದ್ರಂತ ಹೇಳು
ಹ್ಞೂ, ಇಲ್ಲ, ನಾನು ಹೋಗಿಲ್ಲ. ನಾನು ಹೋಗಿ ನೋಡೋ ನೀನೊಬ್ಬ ನನ್ನ ಸಹಿತ ನಾನು ಹೋಗಿಲ್ಲ ಅಂದ್ಮೇಲೆ ಹೋಗಿಲ್ಲ ಹೊರಡಿ ಬಂತಾಗೆ.
ಬಿಡು. ಅವಮ್ಮನೊಬ್ಬಣ್ಣ, ಆಮೇಲೆ ಗಿರೀಶನೊಬ್ಬಣ್ಣ, ಇಷ್ಟು ಓಟು ಪಕ್ಕಾವೆ.
ಹಾಂ ಹಾಂ ಹಾಂ
ಹೇಳ್ದಾಗ ಹೇಳು, ನಮ್ದು ತಪ್ಪೈತೆ ಇವ್ರದ್ದು ತಪ್ಪೈತೆ.
ಹ್ಞೂ ಹ್ಞೂ
ನಾನು ಹೇಳ್ದೆ ಅವತ್ತು, ನೋಡ್ರಿ ಅವ್ರು ಬೆಲೆ ಕೊಟ್ಟವ್ರೆ ಮದಣಯ್ಯನ ಮನೆಯವರು, ನಿಮ್ಗೆ ಅಧ್ಯಕ್ಷ ಸೀಟ್ಗೆ ಹಾಕ್ಸವ್ರೆ, ಹಾಕವ್ರ ಅವ್ಕೆ, ನೀವು ಓದ್ತಿರಲ್ವಾ, ಒಂದ್ ಮಾತು ಕರೀರಿ ಅಂತ ನಾನು ಹೇಳಿದ್ದೀಟ.
ಹ್ಞೂ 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 ಹ್ಞೂ
ಇವ್ರೇನಂದ್ರು ಫೋನ್ ಮಾಡಿ, ಯಾರೋ ಯಾರ ಕೈಲ ನಿನ್ ಕೈಲಿ ಹೇಳಿದ್ರು ಯಾರ ಕೈಲಿ ಹೇಳಿದ್ರು ಗೊತ್ತಿಲ್ಲ ನನ್ಗೆ.
ಹ್ಞೂ
ಗೌರಕ್ಕ ಇಲ್ವಂತೆ, ನೆನ್ಮಾಳಕ್ ಹೋಗೋರಂತೆ, ಬಂದಾಗ ಬೇಕಾದ್ರೆ ಹೇಳನ್ ಬಿಡಿ ಅಂತ ಅಂತ ಹೇಳಿದ್ರು ಹೇಳಿದ್ರು. ನಾನು ಹೇಳ್ದೆ ನೋಡ್ರಿ, ಅವತ್ತು ಅಧ್ಯಕ್ಷ ಸೀಟ್ಗೆ ಹಾಕೋರ ಅವ್ಕೆ, ಅವನು ಪಾಪ ಹೇಳ ಹಾಕ್ಸೋನೆ, ಆಯ್ತು, ಒಂದ್ ಮಾತು ನೀವು ಓದ್ತಿರಲ್ವಾ, ಕರ್ಕೊಂಡು ಹೋಗ್ರಿ ಅಂತ ನಾನು ಹೇಳಿದೆ.
ಹ್ಞೂ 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 ಹ್ಞೂ
ರಾಜಣ್ಣ ಏನಂದ, ಏ ಇಲ್ಲ ಗಂಗಣ್ಣ, ನೆನ್ಮಂಗಳದಾಗ ಐತಂತ ಓಕೆ, ಅವಾಗ ಬಂದ್ಮೇಲೆ ನಾವು ಮಾತಾಡ್ಕೊಂತೀವಿ ಬಿಡ್ರಿ, ಈಗ ಆಯ್ತು, ಈಗ ಎಷ್ಟು ಜನ ಅವ್ರೆ ಹೋಗಿ ಬರ್ತೀವಿ ಬಿಡಿ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯ್ತಪ್ಪ, ಒಂದ್ ಮಾತು ಯಾವುದೇ ಕಾರಣಕ್ಕೂ ಬಿಡಬೇಡ್ರಿ, ಕರೀರಿ ಅವಾಗ ಅಂತ ಹೇಳಿದ್ರು.
ಹ್ಞೂ
ಕರೀತೀವಿ ಅಂತಲೂ ಹೇಳಿದ್ರು. ಮಲ್ಲೇಶನ್ ಕೈಲೂ ನಾನು ಅದೇ ಮಾತಾಡಿದ್ದು.
ಅಲ್ಲ ಕರೆದಿ ಬಿಡಿ, ನನಗೇನಾಗಬೇಕಾದ್ರೆ ಸವಸ್ಸು ಎಲ್ಲಾರು ಅವ್ರ ಕಡೆ ಇರುವ ನಾನು ಒಬ್ಬೇ ಮಾಡಲಿ.
ಏನು
ಅಲ್ಲ ಅಲ್ಲ, ಯಾಕೆಂದ್ರೆ ಅವಮ್ಮ ಅವತ್ತು ರಾಜಣ್ಣ ಕೊಟ್ಟು ಹಾಕಿದ್ದು ನನಗೆ ಗೊತ್ತು.
ನನ್ನ ನಾನು ಹ್ಞೂ ನಾನು ಒಬ್ಬೇನು ಮಾಡೋಕ್ಕಾಗ್ತದೆ?
ಹ್ಮ್ ಬೈದೆ ನಾನು.
ನಾನು ಏನೋ ಬಸಯ್ಯ ಮಗನ ಕೊಡ್ಸೋಣ ಅಂತ ಇಷ್ಟವಾಗಿದ್ದೆ.
ನೀವು ಯಾರು ಮೇಲ್ಗಡೆ ಮೇಲ್ಗಡೆ ಅಧಿಕಾರಿಯಿಂದ ತಗೊಂಬಂದ್ರು ಮೆಂಬರ್ಗಳೇ ಹಾಕ್ಬೇಕು.
ಹ್ಞೂ
ಮೇಲ್ಗಡೆ ಅಧಿಕಾರಿ ಬಂದು ನಿಮಗೆ ಓಟ್ ಹಾಕಲ್ಲ.
ಹ್ಞೂ
ನೀ ತಿಪ್ಪೂರ್ಲಾಗ ಹಾಕಿ ಊರವ್ರನ್ನೆಲ್ಲ ಕರ್ಕೊಂಡಾಗ ಹಾಲು ಹಾಕೋರ್ನೆಲ್ಲ ಹಾಕ್ಸಿದ್ರು ಅವ್ರು ಹಾಕಕ್ಕಾಗಲ್ಲ.
ಹ್ಞೂ
ನಾನು ಖಂಡಿತ ನೋಡೋ, ನಾನು ತಿಳುವಳಿಕೆ ಇದ್ದಷ್ಟು ನಾನು ಹೇಳ್ತೀನಿ. ನನಗೆ ಅವತ್ತು ಮೆಂಬರ್ ಮಾಡ್ಕೊಳಕ್ಕೆ ರಾಜಣ್ಣಯ್ಯರು ಸೈನ್ ಮಾಡಿದ್ರು. ಅದಕ್ಕೂ ಏನು ಕೇಳಿದ್ದಕ್ಕೆ ಏನು ಬೇಕು ಸೈನ್ ಮಾಡಮ್ಮ ಅಂದ್ರು. ನನಗೆ ಮೆಂಬರ್ ಅಂತ ಗೊತ್ತಿಲ್ಲ. ನಾನು ಮೆಂಬರ್ ಅಂತ ಗೊತ್ತಿಲ್ಲ, ನಮ್ಮ ಅಪ್ಪನೇ.
ಹ್ಞೂ
ಆಮೇಲೆ ಸೈನ್ ಮಾಡಿಸ್ಕೊಂಡು
ಈಗ ಹೇಳ್ತಾವಂತೆ ಎಲ್ಲ ತಿಳುವಳಿಕೆಯಿಂದ ನನ್ನ ನಂಬರ್
ಹ್ಞೂ
ಹಾಂ
ಮಾಡ್ಕ ಯಾರ ಓದಿಲ್ಲ.
ಹ್ಞೂ
ಇವಳು ಎಸ್ ಎಲ್ ಸಿ ಓದವಳೆ,
ಆಮೇಲೆ
ತಡಿ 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 ಹಾಂ ಆಮೇಲೆ
ಶೈಲಮ್ ಎಸ್ ಎಲ್ ಸಿ ಓದವಳೆ, ಯಾರ
ಆಮೇಲೆ ಸೈನ್ ಮಾಡಿ ಕೇಳ್ದು, ಸೈನ್ ಮಾಡಿಸ್ಕೊಂಡು ಕೇಳ್ದು, ಏನು ಕೇಳಿದ್ದಕ್ಕೆ ಈಗ ಐ ಐದು ವರ್ಷ ಮೆಂಬರ್ ಮಾಡ್ಕೊಂಡಿದ್ದು ಅವ್ರದ್ದೆಲ್ಲ ಇಲ್ಲಿಗೆ ಕ್ಲೋಸ್ ಆಯಿತು.
ಹ್ಞೂ
ಈಗ ಹೊಸ ಮೆಂಬರ್ಗಳನ್ನ ಹಾಕಂತಿದ್ದೀವಿ. ಯಾರ್ಯಾರು ನಾವು? ರೇಣುಕಮ್ಮ, ರೇಣುಕಪ್ಪ, ಮೂರ್ತಿ, ಚೆನ್ನಪ್ಪ, ಆಮೇಲೆ ಚೆನ್ನ ಚಿ ಚಿಕ್ಕಮ್ಮ, ನೀವು, ಇವತ್ತು ಹನ್ನೊಂದು ಜನನ ಮೆಂಬರ್ ಮಾಡ್ಕೊಂತೀವಿ.
ಹ್ಞೂ
ಯಾವ ಇನ್ನೇನು ಬಂದು ಕೂತ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಹೋಗೋದಲ್ವಾ ಅಂತ ನಮ್ಮ ಆರು ಆಗಿದ್ದ.
ಹ್ಞೂ ಸಂತೋಷ ಅದಾಗ್ಲಿ, ಅದು ಎಲ್ಲರಾಗ್ಲಿ ನೀನಾಗಿದ್ದು ಬಿಡು.
ಈಗ ನೀವೆಲ್ಲ ಇರು, ಈಗ ನೀವು ಐದು ವರ್ಷ ಆಗಿದ್ರ, ಭಾಗ್ಯಮ್ಮನೂ ಆಗಿದ್ಲ, ಆಗಿದ್ಲೋ ಇಲ್ವೋ?
ಹ್ಞೂ ಹ್ಞೂ
ಉಚ್ಚಣೆಯರ ಮನೆಗೆ ಆಗಿದ್ರೋ ಇಲ್ವೋ?
ಅವನು ಉಚ್ಚಾರಣವಾಗಿದ್ದ ಒಂದ್ಸತಿ.
ಓ, ಆ ಐದು ವರ್ಷ ತನಕ ಆಗಿದ್ರೋ ಇಲ್ವೋ? ನಾವ್ ಹಂಗೆ ಹೋಗಿದ್ವ, ನೀವು ಮೆಂಬರ್ ಆಗಿದ್ದೀರಾ, ನಿಮ್ಗೆ ಏನ್ ಕೊಟ್ರು ಏನ್ ಕೊಟ್ರು ಅಂತ ನಾವ್ ಏನನ ನಮಗೆ ಗೊತ್ತೂ ಇಲ್ಲ, ನಾವು ಹೋಗೋದು ಇಲ್ಲ.
ಹಾಂ
ಇದ್ರ ಹಣೆ ಬರ ಚೆನ್ನಾಗೈತೆ, ಏನೋ ಒಂದ್ ಇವಾಗ ಇದು ಇದ್ ಮಾಡವ್ರೆ, ಅದ್
ಏನಕ್ ಬೇಕು?
ಹ್ಞೂ ಅಷ್ಟೇ.
ತಿಕ್ಕ ಮಾಡ್ಕೊಂತಾರಲ್ಲ.
ಈಗ ಈಗೇನು ಕಾಸು ಕೊಟ್ಟು ಇಸ್ಕೊಳ್ಳಿ, ನನಗೆ ಬೇಡ ಬಿಡು ತಾಯಿ.
ಏ ಕೂಲಿಗೆ ಹೋಗ್ತಾ ಇದ್ದೀನಿ ಮೊನ್ನೆ ಶುಕ್ರವಾರ.
ಹ್ಞೂ ಹ್ಞೂ
ನೀ ಬರೋಲ್ಲ ಎಂಟು ನಮ್ಗೆ ಇಲ್ಲ, ನಾನು ಎಂಟ್ರಣ ಎಂಟಣ ಪರ್ಕ್ ಹೋಗ್ಬೇಕು ಪಾಪ. ಒಯ್ಯ ಅವತ್ತಿಂದ ನಮ್ಗೆ ಹೇಳ್ಕೊಂಡ್ ಕೂತಾರೆ, ನಾನು ಹೋಗ್ತೀನಿ.
ಹ್ಞೂ
ಏ ಬಾರೆ, ಅವ್ರು ಹೋಗ್ಬತ್ತಾಳಂತೆ ಇವತ್ತುನು ನನ್ನೆಲ್ಲ ಬಂದು ಹೋಗ್ಯವಳು ಇವತ್ತು.
ಹ್ಞೂ ಹ್ಞೂ
ಏನು ನೀನು ಹೇಳು ಹೇಳಿ ಏನ್ ನಿನ್ನ ಹತ್ರ ನಾನು ಬಂದು ಅಂಗ್ ಅಂಗಡ ಮುಂಗಡ ತಿನ್ಬೇಕಾ? ಕಷ್ಟಕ್ಕಾಗಿದ್ದು ಇಲ್ಲ ಅಂತ ನಾನು ಹೇಳ, ಕಷ್ಟ ಕೊಟ್ಟಿದ್ದೆ ಕೊಟ್ಟಿದ್ದೀನಿ.
ಅಷ್ಟೇ.
ಹದಿನೈದು ದಿವಸ ಟೈಮ್ ತಗೊಂಡಿದ್ದೆ, ಹದಿನೈದು ದಿವಸ ದಶದಿ ನೀನ್ ದುಡ್ಡು ಕೊಟ್ಟಿದ್ದೀನಿ. ಅದು ಏನಾನ ಇದ್ರೆ ಹೇಳು.
ಒಟ್ನಾಗೆ ಇನ್ನೊಂದು ಮತ್ತೆ
ಇನ್ನು ನೀನೇ ನಮ್ಮ ನೀನೇ ಆ ಮುಂಗಡ ತಿನ್ಕೊಂಡ್ ಕೂತಿದ್ಯಾ?
ದುಡ್ಡು ಸಾಮಾನ್ಯ ಇವ್ರು ಎಲ್ಲರಿಗೂ ಕೊಡಕ್ ಹೋಗಲ್ಲ, ಕೊಟ್ರೆ ಒಂದು ನಾಲ್ಕು ನಾಲ್ಕು ಜನ ಕೊಡ್ಬೋದು.
ಮಾತು ಕರೆಕ್ಟ್ ಆಗಿರ್ಬೇಕು. ನಾವು ಎಲ್ಲಾನು ಇವಾಗ ಇವಾಗ ಎಲ್ಲಾನು ಹೋಗ್ತೀವಿ, ಹೋಗಿದ್ದಕ್ಕೆಲ್ಲ ಅವರೇ ಕರ್ಕೊಂಡ್ ಹೋಗ್ಯವ್ರೆ, ಲಕ್ಷಗಟ್ಲೆ ಕೊಟ್ಟವ್ರೆ ಅಂತ ಕೊಟ್ಟಿಲ್ಲ.
ನೋ, ಈಗ ಒಬ್ಬ ಎಮ್ ಎಲ್ ಎಲೆಕ್ಷನ್ ಮಾಡ್ತಾನೆ, ಅವ್ನು ದುಡ್ಡು ಕೊಟ್ಟು ಹಾಕ್ಸ್ಕೊಳೋದು
ಅವನು ದುಡ್ಡು ಕೊಟ್ಟಿರ್ತಾನೆ, ಐದ್ ಜನ ಆರ್ ಜನ ನಿಂತಿರ್ತಾನೆ, ಅವ್ರ ತೆಗ್ಮಕ್ಕೆ
ಮಾಮೂಲಿ ಬಿಡೋಣ ಅವೆಲ್ಲ
ಅದು ಮಾಮೂಲಿ ಬಿಡು.
ಕೊಟ್ಟಿರ್ತಾರೆ, ಅದೆಲ್ಲ ನುಂಗ್ಕೊಂತೀವಲ್ಲ ನಾವ್ ಅಲ್ಲಿ ಕೇಳಕ್ ಬರ್ತೀವ?
ಅದಕ್ಕೆ ಅದಕ್ಕೆ ಯಾಕೆ ನೀನ್ ಟೆನ್ಷನ್ ಕಾಣ್ತೀಯ?
ಇವತ್ತಿಗೆ
ಈಗ
ಟೆನ್ಷನ್ ನೋಡೋಣ ನಾನು.
ಮಗ
ತಡಿಯಮ್ಮ, ಈಗ ಒಬ್ಬ ಎಮ್ ಎಲ್ ಎ ನಿಂತ್ಕೊಂತಾನೆ, ಬಿಜೆಪಿಗೆ ಜನ ಇರ್ತಾರೆ, ಕಾಂಗ್ರೆಸ್ ಹೋಗ್ತಾನೆ, ದಳಕೋಪ ಜನ ಇರ್ತಾನೆ.
ಹ್ಮ್ ಅಲ್ವಾ?
ಅವ್ರಿಗೂ ದುಡ್ಡು ಇಸ್ಕೊಟ್ರಂತೆ ಅಂತಾರೆ, ಇವ್ರಿಗೆ ಇಸ್ಕೊಟ್ರಂತೆ ಅಂತಾರೆ. ಅದು ಮಾಮೂಲಿ, ಇದು ಮಾಮೂಲಿನೇ
ಅದ್ ಮಾಮೂಲಿ. ನಾನೇನ್ ಟೆನ್ಷನ್ ಮಾಡ್ಕೊಂಡಿಲ್ಲ.
ಆಯ್ತು ಆಯ್ತು,
ಜನ ಅನ್ನೋದು ಅಲ್ವನಪ್ಪ? ಮರಿ ತಪ್ಪು ಅಂತ ಹೇಳಕ್ಕಾಗಲ್ಲ ಅಷ್ಟೇ.
ಅವ್ನ್ ಒಳಕ್ ಹೋದ್ಮೇಲೆ ಏನೋ ಆಗ್ತೈತಿ,
ಜನ ಜ
ನಿನ್ಗಾಕ್ಬೇಕಾ ಅವನ್ಗಾಕ್ಬೇಕಾ ಅವನ್ಗಾಕ್ಬೇಕಾ ನಿನಗ್ ಗೊತ್ತಾ ನನಗ್ ಗೊತ್ತಾಗುತ್ತೆ, ನಿನಗ್ ಗೊತ್ತಾಗುತ್ತಾ?
ಗೊತ್ತಾಗ್ತದೆ, ನನಗೆ ಗೊತ್ತಾಗ್ತದ ಅದು. ಏನಿಲ್ಲ.
ಏನು ಸಂಗತವ್ ಯಾರು ಮಾತಾಡ್ಲಿಲ್ಲ ಅಷ್ಟೇ.
ಹ್ಮ್
ಏನು ಯಪ್ಪ ಹೋಗಿ ಕೂಲಿಗೆ ಹೋಗ್ತೀಯ, ಈಗ ಎರಡು ಲಕ್ಷ ಕೊಟ್ರಂತೆ ನಿಂಗೆ ರಾಜಣ್ಣಯ್ಯರು ಶಾಂತಣ್ಣಯ್ಯರು ಹದಿನೈದು ಸಾವಿರ ಸೀರೆ ತಂದೆವು ಅಂದ್ರಂತೆ.
ಹ್ಮ್ ಹ್ಮ್
ನಾನು ಅದಕ್ಕೆ ನೆಲಮಂಗಲದ ಬಸ್ಗೆ ಹೋಗಿ ಅವ್ರು ಕೊಟ್ಟಿರೋ ಸೀರೆ ಎಲ್ಲ ಹೊರಾಕ್ಬಿಟ್ಟು ಅವ್ರು ಕೊಡೋ ದುಡ್ಡಾಗೆ ಕೂಲಿ ಕೊಟ್ಬಿಟ್ಟು ಸಂಘಕ್ಕೋ ಈ ಏನ್ ಕಣ ಸಣ್ಣ ಪುಟ್ಟ ಎಲ್ಲ ತೀರ್ಸ್ಕೊಳಣ ಅನ್ಕೊಂಡು ಸುಮ್ಮನೆ
ಹ್ಮ್ ಒಟ್ನಾಗ ಹೇಳ್ತೀನಿ ಕೇಳು, ನಾನು ಮತ್ತೆ ಹೇಳ್ತೀನಿ ಕೇಳು ನಿನಗೆ. ದುಡ್ಡು ಕೊಟ್ಟರೆ ಬೇಡ ಅನ್ಬೇಡಿ, ಇಸ್ಕೊಳ್ಳಿ.
ಈಸ್ಕೊಂತೀನಿ ಅಣ್ಣಯ್ಯ.
ಇನ್ನೇ ಯಾಕೆ
ನಾನ್ ನಾವ್ ಯಾವುದೇ ಕಾರಣಕ್ಕೂ ನಾನು ಇದು ಮಾಡಲ್ಲ,
ಅವ್ರಾಗ ಅವ್ರು ಕೊಟ್ರೆ ಯಾಕೆ ಬೇಡ ಅಂತಾರೆ.
ಅವ್ರವ್ರು ಕೊಟ್ಟರೆ ಬೇಡ ನನಗೆ ಬೇಡ,
ಇನ್ನೊಂದಣ ಅವ್ರಾಗ ಅವ್ರು ಕೊಟ್ರೆ ನೀನ್ ತಾನೇ ಬೇಡ ಅಂತ
ನಾನು ಬೇಡ ಅಂತೀನಿ.
ನಾನಾಗ್ ನಾನ್ ಕೇಳಲ್ಲ.
ಹಾಂ, ಒಟ್ನಾಗ ಇದು ಇದುವರೆಗೂ ಒಬ್ರು ಕೊಟ್ಟಿಲ್ಲ.
ಅವ್ರಾಗ ಅವ್ರ ಕೈ ನೀಡಿ ಎಷ್ಟು ಕೊಡ್ತಾರೋ ಅಷ್ಟು ಇಸ್ಕೊತೀನಿ. ಇಲ್ಲ ಅಣ್ಣ.
ಇಲ್ಲ ಕಣ್ರೆ.
ಒಟ್ನಾಗ ಅಲ್ಲಿ ಮಾತ್ರ ದೇವಸ್ಥಾನ ಓಟ್ ಹಾಕಿಂತಂದ್ರೆ.
ಹ್ಞೂ ಹಾಕು.
ರೇ ಅವತ್ತು ಅಧ್ಯಕ್ಷ ಸೀಟ್ ಅಲ್ಲೇ ಹಂಗೆ ಅಲ್ಲೇ ಅಂದ್ರೆ ಕರ್ಕೊಂಡೋಗಿದ್ದು.
ಹ್ಞೂ
ಸುಮ್ನೆ ಏನೋ ಒಂದು ಕರ್ಕೊಂಡು ಹೋದ್ರು, ಪೂಜೆ ಮಾಡಿಸ್ಕೊಂಡ್ರು. ನಾ ಎಂದೇ ಹೇಳ್ದೆ ಇವ್ರಿಗೆ,
ಯಾ ಪೂಜೆ ಮಾಡಿಸ್ಕೊಂಡು
ಹ್ಞೂ
ಆಣೆ ಇವರೆಲ್ಲ ಹೇಳ್ತಾರೆ ಅವೆಲ್ಲ ಸುಳ್ಳು.
ಎಡೂರಲ್ಲಿ ಊಟ ಮಾಡ್ದು,
ಯಡೂರಾಗೆ
ಅಲ್ಲ ಕಳ್ಳ
ಎಡೂರಲ್ಲಿ ಊಟ ಮಾಡ್ದು
ತಡಿ ತಡಿ ತಡಿ.
ರಮೇಶಣ್ಣ,
ಹ್ಞೂ,
ಬಂದು ಅದೇ ಅಂತದ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ನೋಡ್ಕೊಂಡು,
ಆಣೆ ಬಸ ಮಾಡಿಸ್ಕೊಂಡ್ರೆ ಏನ್ ಇದಾಗ್ಬಿಡ್ತದ? ಯಾರು ಹಣೆ ಬಸ ಮಾಡಕ್ ಹೋಗ್ತಾರೆ ಇಲ್ಲಿಂದ ಅಲ್ಲಿಗೆ?
ಎಲ್ಲಿ ಆಂಜನೇಯನ ದೇವಸ್ಥಾನ?
ಅದು ಎಂತದದು ಪಂಚಲಿಂಗೆ
ಓ, ಉದ್ದ ಪಂಚಲಿಂಗ
ಪಂಚಮಂಗಿ ದೇವಸ್ಥಾನ.
ಆ ಆಂಜನೇಯನ ದೇವಸ್ಥಾನ ನೋಡ್ಕೊಂಡು, ಆಮೇಲೆ ಹಾಲು ಕರಿಯಕ್ಕೆ ಹೊತ್ತಾಗ್ತೈತೆ ಕಣಯ್ಯ, ಬೆಳಗ್ಗೆ ತಿಂದು ದನ ಕಟ್ಟಾಕ್ ಬಂದಿರೋದವ ಯಪ್ಪ ಇಲ್ಲ ಎಲ್ಲ ಆಸ್ಪತ್ರೆಗೆ ಅಂತ ಅಂದಕ್ಕೆ ಅವಾಗ ನಡೀರಿ ಹಂಗೂನು ಊಟ ಪಾಟ ಮಾಡ್ತೀರೇನಮ್ಮ ಅಂದ್ರು.
ಆಂಜನೇಯನ ದೇವಸ್ಥಾನ. ಹ್ಞೂ ಹ್ಞೂ
ಯಾವ ಊಟ?
ಊಟಕ್ಕೆ ಹೋಗ್ಲಿಲ್ವಾ?
ಊಟ ಎಡೂರಲ್ಲಿ ಎರಡು ಗಂಟೆನ ಬಂದಿದ್ದು.
ಸಾಯಂಕಾಲ ಹೋಗ್ಲಿ. ಹ್ಞೂ,
ನಾನು ಹೇಳಿವೆ, ನಾವು ಪೂಜೆ ಮಾಡೋರೆ ದೇವಸ್ಥಾನ ಉಂಡವ್ರೆ.
ಓ ಇಲ್ಲಿಂದ ಹೋಗುವಾಗ ಟೀ ಕೊಡ್ಸೋದು.
ಇವ ಮುಂದೆ ಸುದ್ದಿ ಎತ್ತಲಿಲ್ಲ, ಇವರ ಮುಂದೆ ಇವರು ಆಗ್ತಾರೆ ಬರ್ತಾರೆ ನಮ್ಮ ಕಡೆ ಬಿಡ್ತಾರೆ ಅಂತ.
ಗೌರವ ಅದೊಂದು ಹೇಳ್ದ ಮೂರ್ತಿ, ಗೌರಕ್ಕ ಇಲ್ಲ ಮನೆಯಲ್ಲಿ,
ಹ್ಞೂ
ಹೋಗೋಣ ನಾವೇ ಕೇಳ್ದ.
ನೆಲಮಂಗ್ಲಕ್ ಹೋಗ್ಯವ್ರೆ. ಮಾ ಕುಮಾರನ್ ಫೋನ್ ಮಾಡ್ದೋ, ನೀವ್ ಹೇಳಿದ್ರೆ ನಾನು ಅಲ್ಲೇ ಇರ್ತೀವಿ, ನೆಲಮಂಗ್ಳು ಕರ್ಸ್ಕೊಂಡಿದ್ದೀನಿ ಕಣಣ್ಣ, ನೆಲಮಂಗ್ಲದಲ್ಲಿ ಬಂದೈತೆ ಅಮ್ಮ ಇಲ್ಲಿ ಐತೆ ಇಲ್ಲ ಅಷ್ಟೇ.
ಹ್ಞೂ ಹ್ಞೂ
ನಾವು ನಿಜ ನೀನು ಹೇಳ ಏನೇ ಬೇಜಾರು ಮಾಡ್ಕೊಂಡು ನಾನು ಹೇಳಿದ್ದು ತಗೊಂಡ್ರೆ ಗೌರಕೈಯಿಂದ ಅವತ್ತು ನಮಗೆ ಹೊಸ ಹೆಲ್ಪ್ ಮಾಡೋರೆ,
ಹ್ಞೂ
ಇಲ್ಲೇನ್ ಇವತ್ತು ಇವತ್ತು ನಾ ನಾಳೆಗೆ ಇರ್ಬೋದು ಅನ್ನಿಸ್ತೈತೆ.
ಕರೀರಿ.
ಇಲ್ಲ
ಏನು ಇವತ್ತೆಲ್ಲ ಅಪ್ಲಿಕೇಶನ್ ಕೊಡ್ತಾರೆ ಅವರು, ನೋಟಿಸ್ ಬೋರ್ಡ್ಗೆ ಹಾಕ್ಬೇಕು.
ಅದೇ ಅಪ್ಲಿಕೇಶನ್ ಇವತ್ತು ಏ ನೆನ್ನೆನೆ ಎಲ್ಲ ಅಪ್ಲಿಕೇಶನ್ ನೆನ್ನೆ ಐದನೇ ತ ಐದನೇ
ನೋಟಿಸ್ ಬೋರ್ಡ್ ಏನಿಲ್ಲ ಕಣ.
ಅಲ್ಲ, ಇಂಥ ದಿವಸ ಟೈಮ್ ಅಂತ ಕೊಡ್ತಾರೆ.
ನೆನ್ನೆನೆ ಲಾಸ್ಟ್ ಡೇಟು. ಇವತ್ತು ಅಪ್ಲಿಕೇಶನ್ ತಗೊಂಡ್ಬಿಟ್ರಿ ಅಂತ ಹೇಳವ್ರೆ. ನೆನ್ನೆ ಭಾನುವಾರ ಐದು ಗಂಟೆ ತನಕ ಮಾತ್ರ, ಐದು ಗಂಟೆ ಮೇಲೆ ಯಾರು ತಂದು ಕೊಟ್ರು ಇಸ್ಕೊಂಬಿಡ್ರಿ ಅಂತ ಹೇಳಿ.
ಏ ಇವತ್ತು ತನಕ ಐತೆ ಕಣಮ್ಮ, ಇವತ್ತು ಐದು ಗಂಟೆ ತನಕ ಐತೆ.
ಇವತ್ತಲ್ಲ, ನೆನ್ನೆ ಭಾನುವಾರ ಐದು ಗಂಟೆ ತನಕ ನೋಟಿಸ್ ಬೋರ್ಡ್ ಅಲ್ಲಿ ಹಾಕಿರೋದು.
ಯಾರೋ ಇಬ್ರು ಮೂವರು ಕೊಡೋರಪ್ಪ.
ಹ್ಞೂ
ಯಾ ಐದು ಗಂಟೆ ತನಕ ಯಾರನ್ನ ತಂದು ಕೊಡ್ಲಿ ಈಸ್ಕೊಳ್ರಿ ಅಂತ ಸೂಪರ್ವೈಸರ್ ಹೇಳೋಗಿದ್ದು.
ಹ್ಞೂ
ಐದು ಗಂಟೆ ಮೇಲ್ಪಟ್ಟು ಅರ್ಧ ಗಂಟೆ ಐದೂವರೆಗೆ ತಂದ್ಕೊಟ್ರು ಈಸ್ಕೊಂಬೇಡ್ರಿ ನೀವು ಅಧ್ಯಕ್ಷರು.
ಹ್ಞೂ
ಐದು ಗಂಟೆ ಒಳಗ್ ತಂದ್ಕೊಟ್ರೆ ಈಸ್ಕೊಂಡ್ ಮಡಿಕೊಳ್ರಿ, ಯಾರನ್ನ ತಂದ್ಕೊಡ್ಲಿ ಈಸ್ಕೊಳ್ಳಿ, ನೀವು ಆಯ್ಕೆ ಮಾಡೋದು.
ಇಬ್ರು ಕೊಟ್ಟಾರ ಅನ್ಕೊಂಬಿಡ, ಇಬ್ರೇ.
ಹಾಂ, ಇಬ್ಬರೇನು ಹೊಟ್ಟೆ ನೋವು ಕೊಟ್ಟಿರ್ಬೇಕು.
ಹ್ಮ್. ಓ, ಅವನು ಬೈಲನ್ ಮಗ ಒಬ್ಬ
ಅದೇ ಬೈಲು
ಇನ್ನೊಬ್ಬ ಸಾಲ ಕೊಟ್ಟವನಂತ ಕೊಡು.
ಸಾಲ ಕೊಟ್ಟ, ಸಾಲ ಕೊಟ್ಟ ನೋಡಪ್ಪ. ಅವ್ನು ಯಾರು ಕಾರಣ ಸೈಲೆಂಟ್ ಆಗವ್ರಿ ಎಲ್ಲಾರು ನಾನಾಗ್ತೀನಿ.
ನಾನು ಮಾತ್ರ ಮರಿ ಈಗಂದ್ರೆ ಬೇಡ, ನನ್ನ ಮೆಂಬರ್ಗಳನ್ನ ಯಾರನ್ನೂ ಕೇಳೋಕ್ಕೋಗಲ್ಲ. ಅವ್ರನ್ನ ಮಾತ್ರ ಒಂದು ಮಾತು ಕೇಳ್ತೀನಿ ನಾಳೆ ಬೇರೆ ದಿವಸ ತಾಯಿ. ಹಿಂಗ ಹಿಂಗಂತ ಅನ್ಬೇಡ, ವಿಲೇಷನ್ ಬಂದಂತ ನಾನು ಎಲ್ಲೂ ಹೋಗಲ್ಲ ಅಂತ ಅಂತ ತಿಳ್ಕೊಬೇಡ. ಅಧ್ಯಕ್ಷನ ಸೆಕ್ರೆಟರಿನ ಕೇಳ್ತೀನಿ ಎರಡು ಮಾತು. ಮೆಂಬರ್ಗಳ ಸುದ್ದಿ ನನಗೆ ಬೇಕಿಲ್ಲ,
ಸೆಕ್ರೆಟರಿ ಬರಲ್ವಲ್ಲ ಅಲ್ಲಿಗೆ.
ಸೆಕ್ರೆಟ್ರಿ ಬರ ಸೆಕ್ರೆಟ್ರಿ ಅಲ್ಲಿ ಬರೋ ಅವಶ್ಯಕತೆ ಇಲ್ಲ ಅವತ್ತು.
ಮೆಂಬರ್ಗಳ ಸುದ್ದಿ ಬೇಕಿಲ್ಲ. ನಾನು ಏನು ಕೇಳ್ತೀನಿ ಅವ್ರನ್ನ,
ಸೆಕ್ರೆಟ್ರಿ ಬರೋ ಅವಶ್ಯಕತೆ ಅಣಿಯ ಇಲ್ಲಿ ಕೇಳಿ, ಇಲ್ಲಿ ಸೆಕ್ರೆಟ್ರಿ ಬರೋ ಅವಶ್ಯಕತೆ ಇಲ್ಲ.
ಬಂದು ಕರೆದ್ಬಿಟ್ರು ಲೆಕ್ಕ ಕೇಳೋಣ.
ಮೆಂಬರ್ ಹನ್ನೊಂದು ಸೀಟ್ ಮೆಂಬರ್ ಬಿಟ್ರೆ ಒಳಗಡೆಗೆ ಆಗಮನ ನಿಮಗಿಲ್ಲ, ಏನು ಆಚೆ ಕೂತ್ಕೊಬೋದು. ಬರ್ ನೋಡಿ ಇರೋದ್ ಹೇಳ್ತೀನಿ, ಇರೋದ್ ಹೇಳ್ಬಿಡ್ತೀನಿ.
ನಾವು ಒಳಗೆ ಬರಲ್ಲ, ನಾವು ಒಳಗೆ ಬರಲ್ಲ.
ಯಾಕೆಂದ್ರೆ ಇದು ಎಲ್ಲಾ ಕಡೆಗೂ ಡೈರಿ ಒಳಗೆ ಪ್ರತಿಯೊಂದ್ ಕಡೆಗೂ ಇದು ಮೆಂಬರ್ ಮೆಂಬರ್ಗಳು ಬಿಟ್ರೆ ನಿಮ್ಮನ್ನ ಒಳಗೆ ಆದೇಶ ಇಲ್ಲ, ಆದೇಶ ನಿಮಗೆ ಇಲ್ಲ.
ನಮಗೆ ಬಿಟ್ಕೊಳಲ್ಲ. ಹ್ಞೂ
ಕೊನೆ ಪಕ್ಷ ತಡಿಲಾರ್ದಲ್ಲೇ ಎಲ್ಲ ಆದ್ಮೇಲೆ ಯಾಕೆ ಹಿಂಗ್ ಮಾಡಿದ್ರ ಅಂತ ಕೇಳೋ ಅಧಿಕಾರ ನಿಮ್ಗೆ ಇರ್ಬೋದೇನೋ, ಅಷ್ಟ್ ಬಿಟ್ರೆ ನನಗೆ ತಿಳುವಳಿಕೆ ಅಷ್ಟೇ
ನಾವು ನಾವು ನೋಡಮ್ಮ, ನಾವು ಒಳಗೆ ಬರಲ್ಲ, ಬಿಡಲ್ಲ.
ಇಲ್ಲ.
ಏನೋ ನಾಲ್ಕು ಮಾತು ಕೇಳೋದೈತೆ, ಅವ್ರನ್ನ ಕೇಳ್ಕ ಅವ್ರನ್ನ ಕೇಳ್ಕೊತೀವಿ, ಇದಂತೂ ಖಚಿತ.
ಬಿಡಲ್ಲ, ಏನನ್ನ ಮಾಡ್ಕೋಬೋರಪ್ಪ.
ನಿಮ್ಮನ್ನ ನಾವು ಮಾತು ನಿಮ್ಮನ್ನ ಕೇಳಲ್ಲ, ನಿಮ್ಮನ್ನ ನಾವು ಸುದ್ದಿ ಎತ್ತಲ್ಲ, ಎತ್ತರ ಕೇಳ್ಬೇಕಾರೆ.
ಯಪ್ಪ ಅಣ್ಣಯ್ಯ, ನಾನಂತೂ ನೋಡಪ್ಪ ಟೆನ್ಷನ್ ಅಂತೂ ಮಾಡ್ಕೊಳಲ್ಲ.
ಹೇಳ ಗಂಗಣ್ಣ, ನಾನು ಇರೋದು ಹೇಳ್ಬಿಡ್ತೀನಿ ಓಪನ್ ಆಗಿ. ನಾನು ಇವರು ನನ್ನ ಇವ್ರ ಅಧ್ಯಕ್ಷ ಆಗೋ ದಿವಸ ಗಂಗನ್ ಕೇಳ್ಗೊತ್ತು, ನಾನು ಎಲ್ಲೂ ಬಿಡದೆ ಕರ್ಸ್ಕೊಂಡು ಬಿಟ್ಕೊಂಡು ಇವತ್ತು ನಾನು ಪಕ್ಕದಾಗಿದ್ದೀನಿ.
ಹಾ,
ಏನೇ ಅವ್ನು ರಿಸಲ್ಟ್ ಆಯ್ತು ಕಣ, ಹೆಂಗ್ ಮಾಡೋಣ ಅಂತ ಒಂದು ಮಾತು ಕೇಳುವ ನೀನು ಅಧ್ಯಕ್ಷ ಕೇಳ್ಬೇಕಾ ಬೇಡವಾ ಹೇಳು.
ಕೇಳ್ಬೇಕಾಯ್ತು ಕೇಳ್ಬೇಕಾಯ್ತು ಕೇಳ್ಬೇಕಾಯ್ತು
ನಾವು ಅವ್ನು ಕುಂಡಿಸ್ಕೊಂಡು ಹೋಗ್ಲಿ, ಅವನಿಗೆ ಮಾಡ್ಬಿಡ್ಲಿ ಚಂತ ಚಿಂತೆ ನನಗೆ, ಅವನಿಗೆ ಮಾಡ್ಬಿಡ್ಲಿ ಗಂಗಣ್ಣ,
ಕೇಳ್ಬೇಕಾಗಿತ್ತು
ಕೇಳಬೇಕ.
ಕೇಳ ಕೇಳ್ಬೇಕಾಯ್ತು.
ಅವನಿಗೆ ಮಾಡ್ಬಿಡಿ ತಾಯಿ. ಅಷ್ಟಕ್ಕೆ ನಾವು ಯೋಗ್ಯತೆ ಇಲ್ಲ ನಮಗೆ,
ಅದೊಂದು ತಪ್ಪು, ನಾನು ಒಪ್ಕಂತೀನಿ, ಇಲ್ಲ ಅಂತ ಹೇಳ.
ಅಷ್ಟಕ್ಕೆ ನಮ್ಗೆ ಯೋಗ್ಯತೆ ಇಲ್ವಾ? ಹಾ,
ಏ ಏನಂಟ ಇಲ್ಲೇ ಇದೆಯಾ, ಇನ್ನು ಊರ್ಗ್ ಹೋಗಿಲ್ವಾ, ಇವ ಏನ್ ಕಾಣದೇ ಇಲ್ಲ ಈ ನಡುವೆ ಅಂತಾರೆ. ಏನ್
ನಾನು ಒಂದು ಮಾತು ಮಾತಾಡ ಗಂಗಣ್ಣ, ನಿಮಗೆ ಸುಳ್ಳೇನು, ನೋಡಿ ಬಂದ ನಮ್ಮ ಮನೆ ಕೂತ್ಕೊಂಡ ನನಗೇನು ಗೊತ್ತಿಲ್ಲ ಅಂತ ಅಂದ, ನಾನು ಆ ತಂಟಕ್ಕೆ ಹೋಗಲ್ಲ ಅಂತ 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 ಎಲ್ಲ ಹೇಳಿದ್ ನಿಮ್ಮ ಕೈಲಿ.
ಹ್ಮ್
ಅವ್ರು ಮಾತ್ರ ಎರಡು ಮಾತು ನಾನು ಕೇಳೋಂಥ ದಿಟ ಆವತ್ತು.
ಕೇಳಣಿ, ನಿನಗೆ
ಹೇಳೋದಕ್ಕೆ
ನಿಮ್ಮ ಎಲೆಕ್ಷನ್ ಎಲೆಕ್ಷನ್ ಮುಗಿಲಿ, ನಿಮ್ಮ ಮೇಲೆ ನಿಮ್ಮ ಎಲೆಕ್ಷನ್ ಎಲೆಕ್ಷನ್ ಮುಗ್ದೋಗ್ಲಿ, ಅವ್ರನ್ನ ಏನು ಕೇಳಬೇಕು ಅನ್ನೋದು ನಾನು ಪ್ರಶ್ನೆ, ಅವರು ಪ್ರಶ್ನೆ ಆಗ್ತೀನಿ ನಾನು ಅವ್ರಿಗೆ.
ಕೇಳೋ ಅಧಿಕಾರ ಐತೆ, ಕೇಳಣಿ. ನೀ ಕೇಳಣಿ, ನೀನು ಕೇಳೋ ಕೇಳೋ ಅಧಿಕಾರ ಐತೆ, ಕೇಳ, ಬೇರೆ ಏನಿಲ್ಲ.
ಹ್ಞೂ ಗೊತ್ತಾಯ್ತಾ? ಅವರು ನಾವು ಒಳಗೆ ಬರೋ ಅಧಿಕಾರ ನಮ್ಗಿಲ್ಲ, ಅಧಿಕಾರ ನೀವು ಒಳಗೆ ಬರಂಗಿಲ್ಲ, ಅಧಿಕಾರ ಕೊಟ್ಟವ್ರೆ ಕೊಡ್ತಾರೆ.
ಏನ ಅಕಸ್ಮಾತ್ ಆಗಿ ಹ್ಮ್ ಏನೋ ನಾನು ಕೇಳಬೇಕು ಅಂತ ಅಂದ್ರೆ ಆಗಮನ ಒಳಕ್ಕೆ
ಹಾಂ, ಅಕಸ್ಮಾತ್ ಆಗಿ ಹ್ಞೂ
ರಿಕ್ವೆಸ್ಟ್ ಕೇಳ್ತದೆ.
ಕರೆಸ್ಕೊಂತಾರೇನೋ.
ಹಾಂ
ಯಾಕೆ ಮೊನ್ನೆ ಎಲ್ಲಾರು ನಮಗೆ ಗೊತ್ತ, ಇದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಅವರೇ ಸೂಪರ್ವೈಸರೇ ಹೇಳ್ತಿದ್ರು, ಸದಸ್ಯರು ಒಳಕ್ಕೆ ಬಿಟ್ಟರೆ ಮಾತ್ರ ಬೇರೆಯವರಿಗೆ ಅವಕಾಶ ಒಳಗಡೆ ಇಲ್ಲ.
ಹಾಂ
ಆ ನಂತರ ನೀವು ಜನರಲ್ ಏನಾನ ಮೀಟಿಂಗ್ ಮಾಡ್ಕೊಂತೀರಲ್ಲ ನೀವು ಡೈರಿ ಒಳಗೆ, ಅವಾಗ ನೀವೆಲ್ಲ ಬಂದು ಕೇಳ್ಕೊಬೋದು. ಇವತ್ತು ಯಾರಿಗೂ ಇಲ್ಲಪ್ಪ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ, ಆಚೆ ಚೇರ್ ಹಾಕ್ರಿ, ಆಚೆ ಕಡೆಗೆ ಕೂತ್ಕೊಂಡ್ಲಿ ಅಂದರು.
ಹ್ಞೂ
ಆಮೇಲೆ ಅವತ್ತು ಹೇಳಿರೋದು ಅವ್ರು ಅದೇ, ಹನ್ನೊಂದು ಜನ ಮೆಂಬರ್ ಬಿಟ್ಟರೆ ಅವತ್ತು ಸೆಕ್ರೆಟ್ರಿನೂ ಬರಂಗಿಲ್ಲ,
ಹ್ಞೂ ಸೆಕೆಂಡ್ ಬರಂಗಿಲ್ಲ ಒಳಗೆ,
ಅವತ್ತು ಸೆಕ್ರೆಟ್ರಿ ಬರಂಗಿಲ್ಲ.
ಸೆಕೆಂಡ್ ಬರಂಗಿಲ್ಲ.
ಅಷ್ಟು ಜನ ಬಿಟ್ಟರೆ ಸೆಕ್ರೆಟ್ರಿನೂ ಅವತ್ತು ಇಲ್ಲ.
ಹ್ಞೂ ಆಮೇಲೆ ಅದೇನೋ ಅದೇನೋ ಗೊತ್ತಿಲ್ಲ, ಅವತ್ತು ಎಲ್ಲ ಒಳಗಡೆ ಇದ್ರು, ಸೂಪರ್ವೈಸರ್ ಏನೋ ಚೇರ್ ಕೊಡ್ರಿ ಆಚೆಗೆ ಅಂತ ಅಂದರು.
ಆ ಸೂಪರ್ವೈಸರೇ ಚೇರ್ ಆಚೆ ಕಡೆಗೆ
ರಾಜಣ್ಣವರು ಬೇಡ ಚೇರ್ ಯಾಕೆ ಆಚೆ ಕೊಡ್ತೀರಾ ಅಂದರು ಅಂತ ಅದೊಂದು ಪ್ರಶ್ನೆ ಬಂತು.
ರಾಜಣ್ಣಯ್ಯರು ಕೂತ್ಕೊಳಕ್ ಬಂದರು, ಕಾಲೋನಿಯರೆಲ್ಲ ಒಳಗೆ ಬಂದರು ಕೂತ್ಕೊಳಕ್ಕೆ, ಗಂಗಣ್ಣ ಎಲ್ಲ ಬಂದರು.
ಹಾಂ ಹಾಂ
ಆ ಸೂಪರ್ವೈಸರ್ ಏನಂದ್ರು, ಸದಸ್ಯರು ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ ಕಣ್ರಪ್ಪ, ಬೇಜಾರು ಮಾಡ್ಕೊಂಬೇಡ್ರಿ, ಆಚೆ ಚೇರ್ ಹಾಕು ಮಹೇಶು, ಆಚೆ ಕಡೆಗೆ ಕೂತ್ಕೊಂಡ್ಲಿ ಇನ್ವಾಗ. ರಾಜಣ್ಣಯರು ಏನೂ ಆಗಲ್ಲ ಬಿಡ್ರಿ ಕೂತ್ಕೊಂಡ್ಲಿ ಅಂದ್ರು. ಇಲ್ಲ ಅಣೆಯ ಆ ಥರ ಆಗಲ್ಲ, ಮೆಂಬರ್ ಬಿಟ್ರೆ ಹೊರಗಡೆನೆ ಚೇರ್
ಏ ಒಳಗಡೆ
ಒಟ್ಟಾರೆ ನನಗೆ ಗೊತ್ತಿಲ್ಲ ಸರ್ ಇದ್ರ ಬಗ್ಗೆ, ನನಗೆ ಗೊತ್ತಿಲ್ಲ.
ಹಾಕ್ಲಿ ಅಷ್ಟೇ ಕಣನೆಯ, ಬೇರೆ ಏನು ಹೇಳಲ್ಲ.
ಯಾರೋ ಕೆಲವ್ರು ಮಾತಾಡ್ತಿದ್ರು, ಏನೋ ಅವ್ರ ಅಪ್ಪ ಮನೆ ತಂದವರ ಚೇರ ಇವ್ರು ಯಾಕಂದ್ರು.
ಆ ಇವನು ಕ್ಯೂ ಇವಂದೇ ಅಡವಿಸಂದೇ ಜಾಸ್ತಿ, ನಾವು ಹಾಕಲ್ವಾ ಏನು ಇವನು ಆಚೆ ಕಡೆಗೆ ಹೋಗಿ ಕೂತ್ಕೊಂಡು ನೋಡು, ಒಳಗೆ ಕೂತ್ಕೊಂಡು ಮಾತಾಡ್ಬೇಕಾಗಿತ್ತು ಅಂತ ಅವನೇನೋ ನಿಗರಾಡ್ತಿದ್ದ.
ಹ್ಞೂ ಹ್ಞೂ ಯಾರು ಅಂತಿದ್ರು ಅದು ಅವ್ನು ಚೇರ್ ಕೊಡಬೇಡಿ ಅಂತ ನನಗೇನೋ ಗೊತ್ತಿಲ್ಲ.
ಚೇರ್ ಕೊಡ್ಬೇಡ್ರಿ ಅಂತ ಅಲ್ಲ ಹೇಳಿದ್ದು, ಆ
ಏ ರಾಜಣ್ಣ ಏನಂದವನೆ, ಏ ಚೇರ್ ಪರವಾಗಿಲ್ಲ ಇಲ್ಲೇ ಕೂತ್ಕೊಳ್ಳಿ ಬಿಡಿ ಅಂತ ಹೇಳೋಣ ಏನೋ ಅಂದವನೆ,
ಹಾಂ
ಇಲ್ಲೇ ಕೂತ್ಕೊಂಡ್ಲಿ ಬಿಡ್ರಿ, ಚೇರ್ ಏನು ಆಚೆ ಕಡೆಗೆ ಬೇಡ ಅಂತ ರಾಜಣ್ಣಯ್ಯರಂದ್ರು.
ಬಿಡಿ ಅಂದವನೆ,
ಹಾಂ
ಸೂಪರ್ವೈಸರು ಸದಸ್ಯರು ಬಿಟ್ರೆ ಕೂತ್ಕೊಳಂಗಿಲ್ಲ, ಇಲ್ಲಿ ಸದಸ್ಯರು ಮಾತ್ರ ಕೂತ್ಕೊಬೇಕು,
ಕೂತ್ಕೊಳಂಗಿಲ್ಲ ಅಂತ ಹೇಳಿದ್ರು.
ಹಾಂ
ಹೊರಗಡೆ ಚೇರ್ ಹಾಕಪ್ಪ ಕೂತ್ಕೊಂಡ್ಲಿ ಅವರು ಬಂದಿರೋರು ಅಂದ್ರು. ಅಷ್ಟ್ ಬಿಟ್ರೆ ನೀ ಚೇರ್ ಹಾಕ್ಬೇಡ್ರಿ, ಚೇರಿನ ಮೇಲೆ ಕೂತ್ಕೊಂಬೇಡ್ರಿ ಒಳಗೆ ಅಂತ ಏನ್ ರಾಜಣ್ಣನು ಹೇಳಿಲ್ಲ, ಸೂಪರ್ವೈಸರು ಹೇಳಿಲ್ಲ, ಅಷ್ಟೇ ಅಣ್ಣ.
ಹ್ಞೂ ನನಗೆ ಇನ್ನೇನು ಬೇಜಾರಿಲ್ಲ ಗಂಗಣ್ಣ, ಇವ್ರು ಯಾರನ್ನ ಮಾಡ್ಕೊಳ್ಳಿ ಸಂತೋಷ ತಾಯಿ, ಅವನ್ನೇ ಮಾಡ್ಕೊಳ್ಳಿ ಬೇಕಾರೆ.
ಹತ್ತು ಒಂದು ಮಾತ್ಕ ಅರವತ್ತು ಸೇರ್ಸ್ಕೊಂಡು
ಇವ್ರು ಒಂದು ನಾಲ್ವರು ಕುಂಡಿಸ್ಕೊಂಡು ಕರೆದು ಯಾವ ಅವ್ನು ರಿಟೈರ್ಡ್ ಆಗೈತೆ, ನಾವು ಏನು ಮಾಡೋಣ, ಅವನ್ನೇ ಮಾಡೋಣ, ನಮ್ಮದು ಐತೆ, ಇಲ್ಲ ಇನ್ನೊಬ್ಬನ ಮಾಡೋಣ, ನೀವೊಂದು ಮಾತು ಕೇಳಿವಲ್ಲ ನೀವು.
ಒಟ್ನಾಗಿ ನೀವು
ಹಾಂ, ಇದು ಈಗ ಐವತ್ತರವತ್ತು ಜನ ಹಾಲಾಗ್ತಾರೆ, ಅದೊಂದು ಹೇಳ್ಬಿಡ್ತೀನಿ.
ಹೇಳ್ಬೇಕಾಗಿತ್ತು.
ಐವತ್ತು ಜನ ಅರವತ್ತು ಜನ ಹಾಲಾಗ್ತಾರೆ, ನೀವು ಒಬ್ಬನ ಡಿಸಿಷನು ರಾಜಣ್ಣ ಒಬ್ಬಂದ ಡಿಸಿಷನ್ ತನಕಾಗ್ತದ, ಸೆಕ್ರೆಟರಿ ತನಕಾಗ್ತದ? ಸೆಕ್ರೆಟರಿ ನೀನು ಇಬ್ಬರು ದಿನ ತೀರ್ಮಾನ ಹೋಗ್ಲಿ.
ಹ್ಮ್
ನಿಮ್ಮ ಮೆಂಬರ್ಗಳು ಕುಂಡಿಸ್ಕೊಂಡೆ ಅವತ್ತು, ನಿಮ್ಮನ್ನು ಬಿಡ ಬೇಡ ಅಂತಲ್ಲ, ನಿಮ್ಮನ್ನು ಕುಂಡಿಸ್ಕೊಂಡು, ನಿಮ್ಮ ಹನ್ನೊಂದು ಜನ ಏನೈತೆ ಅವ್ರನ್ನೂ ಕುಂಡಿಸ್ಕೊಂಡು, ಊರವರು ನಾವ್ರು ಕುಂಡಿಸ್ಕೊಂಡು, ಇವತ್ತು ಏನಪ್ಪ ಮಾಡೋಣ, ಅವ್ನು ರಿಟೈರ್ಡ್ ಆಯಿತು, ಇಲ್ಲ ಅವನ್ನೇ ಮುಂದುವರ್ಸೋಣ, ನೀವು ಕೇಳ್ಬಿಟ್ಟು ಕೆಲಸ ಮಾಡಿದ್ರೆ ನನಗೆ ಸಂತೋಷ, ತುಂಬ ಸಂತೋಷ. ನೀವು ಯಾರು ಯಾರನ್ನ ಕಟ್ಕೊಂಡು ಏನಾಗಬೇಕಾಯ್ತು, ಎತ್ತು ಕಟ್ಕೊಂಡು ಏನಾಗಬೇಕಾಯ್ತೆ, ಯಾವ ನಮ್ಮ ಮುಂದೆಗಡೆ ಕೋರಮ್ಮು ಅಂತ ಅಂತ ಅಂತಾರೆ. ಇವೆಲ್ಲ ಸರಿನ ಗಂಗಣ್ಣ? ಮೊದಲು ಹೇಳ್ತಾರೆ ಕೆಲಸ ನಿನ್ನ ಅಧ್ಯಕ್ಷ ಮಾಡೋಕ್ಕೆ ಕರಿ ಕರಿಗಂಗಣ್ಣ ಅಧ್ಯಕ್ಷನ ಕರಿಗಂಗಣ್ಣ ಅಲ್ಲಿಗೆ ಫೋನ್ ಮಾಡೋಣ. ಆ ಅರ್ಧ ರಾತ್ರಿ ಎಂಟು ಗಂಟೆ ರಾತ್ರಿ ಬಂದಿದ್ದೀನಿ ಸೋದರ್ಗೆ ಅವತ್ತು ಅವತ್ತು ಬೇಕಾಗಿತ್ತು ನಾನು ನಿಮ್ಮ ಅಧ್ಯಕ್ಷ ಮಾಡುವಾಗ. ಅವ್ರು ಹೇಳು,
ಹೇಳ್ಬೇಕಾಯ್ತು ಅನುಭವ
ಹಂಗೂ ಹೇಳೋಕೆ ಇಲ್ಲ ಹಾಕಿಲ್ಲ ಒಟ್ಟು ಅಂದರು. ಅಷ್ಟು ಮಾಡಿದ್ರು, ಎಗನಿಷ್ಟಿ ಮಾಡಿದ್ರು. ಹೆಂಗಸ್ರು ಮಕ್ಕಳು ಎಲ್ಲ ಮಾತಾಡಿದ್ರು ಮನೆಗೆ, ಏ ನಮ್ಗೆ ಹಾಕಿಲ್ಲ ಬಿಡೋರು ಅಂದರು. ಅವತ್ತು ನಾನು ಬೇಕಾಗಿತ್ತು. ಇವತ್ತು ನಾನು ನಾನೇನು ಬರೀ ಬಿಡಿ ಸದನ ಕೂತ್ಕೊಂಡು ಕೂತ್ಕೊಂಡು ನಾನು ತಿಳ್ಕೊಂಡಿರ್ಬೋದು ಅವರು ತಾಯಿ ನೋಡೋ, ನೀವು ನಾವು ಅವತ್ತು ಹೆಂಗೆ ಇದ್ದೀವಿ, ಆ ಎಲೆಕ್ಷನ್ ಎಲೆಕ್ಷನ್ ಪಾಡು ಎಲೆಕ್ಷನ್ ಪಾಡು
ಕೇಳ್ಬೇಕು. ಹಣೆಯ ಮುಂದೆನೂ ನಾವ್ ಹಿಂಗೆ
ಯಾವ ನಮ್ಮನ್ನ
ಎಲೆಕ್ಷನ್ನು
ಯಾರು ಬಂದ್ರು ನೋಡೋಣ, ಅಯ್ಯೋ ಅವೆಲ್ಲ ತಲೆ
ಯಾಕೆ ಅಲ್ಲಿ ಬರ್ತದೆ ಬರ್ತದೆ ಬಿಡ.
ಅದು ಬರ್ತದೆ ಹೋಗ್ತದೆ, ಅದ್ರ ಬಗ್ಗೆ ನನಗೆ ಚಿಂತೆ ಇಲ್ಲ.
ಕೆಡ್ಸ್ಕೊಳಕ್ಕೆ ಆಗಲ್ಲ. ಅಯ್ಯ ಕಾಂಗ್ರೆಸ್ ಕಡೆಗ್ ದುಡ್ಡು ಇಸ್ಕೊಂಡು ಜೈ ಜೀಪೆ ಹಾಕ್ತಾರೆ, ಜೀಪ್ ಮತ್ತೆ ಜಳತದಲ್ಲಿ ಈಸ್ಕೊಂಡು ಕಾಂಗ್ರೆಸ್ನವ್ರಿಗೆ ಹಾಕ್ತಾರೆ.
ಹಾಕ್ತಾರೆ, ಇದಕ್ಕೆ ಹಾಕ್ತಾರೆ, ಹಾಕ್ಕೊಳ್ಳಿ ಇಸ್ಕೊಳ್ಳಿ, ನಾನು ದುಡ್ಡು ಇಸ್ಕೊಳಕ್ಕೂ ಬೇಡ ಅನ್ನಲ್ಲ. ಹ್ಞೂ ಇಪ್ಪತ್ತೈದು ಐವತ್ತು ಕೊಡಲಿ ತಾಯಿ, ನನಗೇನು ಸಂತೋಷ. ಇಪ್ಪತ್ತೈದು ಐವತ್ತು ಇಸ್ಕೊಳ್ಳಿ,
ಅದೊಂಥರ ಬಿಡು, ಇದು ಒಂಥರ
ಏ ಕಣ.
ನಾನು ಆ ದುಡ್ಡಿನ ಬಗ್ಗೆ ನಾನು ಹೇಳಕ್ ಹೋಗಲ್ಲ.
ಅದ್ರ ಮತ್ತೆ.